ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಳಂದೂರು ತಾಲೂಕಿನಲ್ಲಿ ಶೇಕಡಾ ತೊಂಬತ್ತೈದು ಪಾಯಿಂಟ್ ಆರರಷ್ಟು ಜಾತಿ ಗಣತಿ ಯಶಸ್ವಿ. ಯಳಂದೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಅಂಬೇಡ್ಕರ್ ಸೇವಾ ಸಮಿತಿ ಮತ್ತು ಆಚರಣಾ ಸಮಿತಿ ವತಿಯಿಂದ ಜಾತಿ ಗಣತಿ ಸಂಬಂಧ ಪತ್ರಿಕಾಗೋಷ್ಠಿಯನ್ನ ನಡೆಸಲಾಯಿತು. ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಒಳ ಮೀಸಲಾತಿಯ ಅಂಗವಾಗಿ ಜಾತಿ ಗಣತಿ ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ನಡೆಸುತ್ತಿರುವ ಹಿನ್ನೆಲೆ ಯಳಂದೂರು ತಾಲೂಕು ಬಲಗೈ ಸಮುದಾಯದ ಮುಖಂಡರು ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ದಲಿತ ಹಿರಿಯ ಮುಖಂಡ ವಡಗೆರೆ ದಾಸ್ ಮಾತನಾಡಿ, ಯಳಂದೂರು ತಾಲೂಕಿನಲ್ಲಿ ಕಳೆದ ಹದಿನೈದು ದಿನಗಳಿಂದ ನಡೆಯುತ್ತಿರುವ ಜಾತಿ ಗಣತಿಯಲ್ಲಿ ಬಲಗೈ ಸಮುದಾಯ ತೊಂಬತ್ತೈದು ಪಾಯಿಂಟ್ ಆರು ಪರ್ಸೆಂಟ್ ಸಮೀಕ್ಷೆ ಮುಗಿಸಿದೆ. ಸಮೀಕ್ಷೆ ದಿನವನ್ನ ಮತ್ತೆ ಇಪ್ಪತ್ತೊಂಬತ್ತರ ತನಕ ಮುಂದೂಡಿದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಅಂತ ತಿಳಿಸಿದ್ದಾರೆ. ನಮ್ಮ ಹೊಲೆಯ ಸಮುದಾಯದವರು ತಾಲೂಕಿನಲ್ಲಿ ಒಟ್ಟು ಕುಟುಂಬ ಪಡಿತರ ಚೀಟಿಯ ಪ್ರಕಾರ ಐದು ಸಾವಿರದ ಒಂಬೈನೂರ ಐವತ್ತಾರು ಕುಟುಂಬಗಳಿವೆ. ಇದರಲ್ಲಿ ನೋಂದಾಯಿಸಿರುವ ಕುಟುಂಬ ಐದು ಸಾವಿರದ ಆರುನೂರ ಎಂಬತ್ಮೂರು, ನೋಂದಣಿ ಆಗದೇ ಇರುವ ಕುಟುಂಬ ಇನ್ನೂರ ಎಪ್ಪತ್ಮೂರು, ಒಟ್ಟು ತೊಂಬತ್ತೈದು ಪಾಯಿಂಟ್ ಆರು ಪರ್ಸೆಂಟ್ ಆಗಿದೆ. ಉಳಿದ ಇನ್ನೂರ ಎಪ್ಪತ್ಮೂರು ಕುಟುಂಬದವರು ತಾಂತ್ರಿಕ ದೋಷ ಹಾಗೂ ವಲಸೆ ಹೋಗಿರುವುದರಿಂದ ಉಳಿದ ದಿನಗಳಲ್ಲಿ ಮುಗಿಸಿ ಹಂಡ್ರೆಡ್ ಪರ್ಸೆಂಟ್ ಮಾಡುವುದಕ್ಕೆ ಪ್ರಯತ್ನ ಪಡ್ತೇವೆ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ನಂತರ ಕಿನಕಹಳ್ಳಿ ರಾಚಯ್ಯ ಮಾತನಾಡಿ, ನಮ್ಮ ಬಲಗೈ ಸಮುದಾಯದ ಮುಖಂಡರುಗಳಾದ ಎಚ್ ಸಿ ಮಹದೇವಪ್ಪ, ಸುನೀಲ್ ಬೋಸ್, ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರ ಮಾರ್ಗದರ್ಶನದಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಒಳ ಮೀಸಲಾತಿ ಜಾತಿ ಗಣತಿಯಲ್ಲಿ ಬಲಗೈ ಸಮುದಾಯದ ಹೊಲೆಯ ಸಮುದಾಯದ ಪ್ರತಿಯೊಬ್ಬರು ಹೊಲೆಯ ಅಂತಾನೆ ನಮೂದಿಸಿ ಹೇಳಿದ ಹಿನ್ನೆಲೆಯಲ್ಲಿ ಯಳಂದೂರು ತಾಲೂಕು ತೊಂಬತ್ತೈದು ಪರ್ಸೆಂಟ್ ಸಮೀಕ್ಷೆಯನ್ನ ಮುಗಿಸಿದೆ. ತಾಲೂಕಿನಾದ್ಯಂತ ಜಾತಿ ಗಣತಿ ಕಾರ್ಯಕ್ಕೆ ತಾಲೂಕಿನ ದಲಿತ ಮುಖಂಡರು, ಅಂಬೇಡ್ಕರ್ ಸೇವಾ ಸಮಿತಿಯ ಪದಾಧಿಕಾರಿಗಳು ಪ್ರತಿಯೊಬ್ಬರು ಗ್ರಾಮಕ್ಕೆ ಭೇಟಿ ನೀಡಿ ಜಾಗೃತಿ ಮೂಡಿಸಿರುವುದು ಉತ್ತಮ ಬೆಳವಣಿಗೆ ಅಂತ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಅಭಿನಂದನೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೆಸ್ತೂರು ಸಿದ್ದರಾಜ್, ಕುಂಬಳ್ಳಿ ಮಹದೇವ್, ಯರಿಯೂರು ರಾಜಣ್ಣ, ಜೈರಾಮ್, ಹೊನ್ನೂರು ವೆಂಕಟೇಶ್, ಮಲ್ಲಿಕಾರ್ಜುನ್, ಮದ್ದೂರು ಉಮಾಶಂಕರ್, ವೈಕೆ ಮೂಳೆ ನಂಜುಂಡಸ್ವಾಮಿ, ಯರಿಯೂರು ನಾಗೇಂದ್ರ, ವಜ್ರಮುನಿ ಶಶಿ ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಆದೇಶದ ಪ್ರಕಾರ ಯಾವಾಗಲೂ ಆಗ್ಬೇಕಾದಂತ ಒಂದು ನಿರ್ಧಾರ. ಆದ್ರೆ ನಮ್ಮ ನಾಯಕರುಗಳು, ನಮ್ಮ ಬಲಗೈ ಸಮಾಜದ ಅಥವಾ ವಲಯ ಸಮಾಜದ ಮುಖಂಡರುಗಳಾದಂಥ ಮಹದೇವಪ್ಪನವರು, ಖರ್ಗೆ ಸಾಹೇಬ್, ಪರಮೇಶ್ವರ್ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಮತ್ತೆ ಖರ್ಗೆ ಸಾಹೇಬರ ಒಂದು ಹೋರಾಟದಿಂದಾಗಿ ಇವತ್ತು ಅದು ಮತ್ತೆ ನಮ್ಮ ಸಂಖ್ಯೆ ರೀಸರ್ವೆ ಆಗ್ಬೇಕು ಅಂತೇಳಿ ಒತ್ತಾಯ ಮಾಡಿದ್ರಿಂದಾಗಿ ಮತ್ತೆ ರೀಸರ್ವೆ ಆಗ್ತಾ ಇದೆ ಅಷ್ಟೇ. ಇದಿಲ್ಲ ಅಂದ್ರೆ ಇದು ಮೊದಲನೇ ಐದು ಮತ್ತು ಆರು, ನಮಗೆ ಐದು ಅವರಿಗೆ ಆರು ಅನ್ನೋ ಒಂದು ಇದು ತೀರ್ಮಾನ ಆಗೋಗಿತ್ತು. ಆದ್ರೆ ನಮ್ಮ ಮುಖಂಡರುಗಳು ಇವತ್ತು ಅಸ್ಪೃಶ್ಯ ಜನಾಂಗದಲ್ಲಿ ನಾವೇನೇ ನಾವು ಕೂಡ ಅದರಲ್ಲೇ ಇದೀವಿ. ನಮ್ಮ ಸಂಖ್ಯೆ ಇನ್ನೂ ಹೆಚ್ಚಿದೆ. ಹಿಂದೆ ನಮ್ಮ ಮೊದಲೇ ಮೊದಲಿಂದನೂ ಕೂಡ ನಮ್ಮ ಸಂಖ್ಯೆ ಹೆಚ್ಚೇ ಇರುವಂತದ್ದು. ಆದ್ರೆ ಇತ್ತೀಚೆಗಿನ ವರದಿಗಳ ಪ್ರಕಾರ ಅದೆಲ್ಲೋ ಮಿಸ್ ಆಗಿ ಸ್ವಲ್ಪ ನಮ್ಮ ಸಂಖ್ಯೆನ ಕಮ್ಮಿ ತೋರಿಸ್ತಾ ಇದೆ. ಆ ಸಂಖ್ಯೆನ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವೆಲ್ಲರೂ ಕೂಡ ಮತ್ತೆ ರೀಸರ್ವೆ ಮಾಡಿ ಅಂತ ಒತ್ತಾಯ ಮಾಡಿ ಇಡೀ ಸರ್ಕಾರ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗಿ ಇವತ್ತು ಒಳ ಮೀಸಲಾತಿಯ ಸರ್ವೆ ನಡೀತಾ ಇದೆ. ಅದರಂತೆ ನಮ್ಮ ಜಿಲ್ಲೆಯಲ್ಲಿ ಬಹಳ ಯಶಸ್ವಿಯಾಗಿ ಈ ಸರ್ವೆ ಕಾರ್ಯ ನಡೀತಾ ಇದೆ.
ಅದು ಗುಂಡ್ಲು ನಗರ ಚ- ಗುಂಡ್ಲುಪೇಟೆ ಇರ್ಬೋದು, ನಗರ ಇರ್ಬೋದು, ಮತ್ತೆ ನಮ್ಮ ಅನೂರು, ಕೊಳ್ಳೇಗಾಲ, ಯಳಂದೂರು, ಇಷ್ಟು ತಾಲೂಕುಗಳಲ್ಲೂ ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಚೆನ್ನಾಗಿ ಸರ್ವೆ ಕೂಡ ಆಗಿದೆ. ಅದ ಒಂದು ಮೂಲ ಕಾರಣ ನಮ್ಮ ಸಂಸದರಾದಂಥ ಸಂಸದರಾದಂಥ ನಮ್ಮ ಸುನಿಲ್ ಬೋಸ್ ಅವರು, ನಮ್ಮ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು, ಮತ್ತೆ ನಮ್ಮ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು, ಎಲ್ಲರ ಪರಿಶ್ರಮದಿಂದ ಇವತ್ತು ಪ್ರತಿ ಗ್ರಾಮಕ್ಕೂ ಹೋಗಿ ಏನು ಸರ್ಕಾರ ನೇಮಿಸಿರ್ತಕ್ಕಂಥ ಗಣತಿದಾರರ ಜೊತೆಗೆ ನಮ್ಮ ಕಾರ್ಯಕರ್ತರು ಕೂಡ ಸೇರಿ ಈ ಒಂದು ಕೆಲಸನ ಯಶಸ್ವಿ ಮಾಡಬೇಕು. ಎಲ್ಲರೂ ಒಬ್ರು ತಪ್ಪಿಸ್ದೇನೆ ಸಂಖ್ಯೆನ ತೋರಿಸ್ಬೇಕು. ಯಾಕೆ ಮುಂದಿನ ನಮ್ಮ ಪೀಳಿಗೆಗೆ ನಮ್ಮ ಒಂದು ಮೀಸಲಾತಿ ಅವಶ್ಯಕತೆ ಇರೋದ್ರಿಂದ ನಾವು ಯಾರೂ ಕೂಡ ತಪ್ಪದೆ ನಮ್ಮ ಸಂಖ್ಯೆ ತೋರಿಸೋ ದೃಷ್ಟಿಯಿಂದ ಎಲ್ಲರೂ ಕೂಡ ಮನ್ ಮನೆಗೆ ಹೋಗಿ ಯಾರನ್ನೂ ಕೂಡ ಆ, ಬಿಡಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಒಂದು ಸರ್ವೆನ ನಮ್ಮ ನಾಯಕರುಗಳು ನೀವೆಲ್ಲರೂ ಕೂಡ ಪ್ರತಿಯೊಬ್ಬರು ಮುಖಂಡರುಗಳು ಮನ್ ಮನೆಗೆ ಹೋಗಿ ನೀವೆಲ್ಲರಪ್ಪ ಅವ್ರಿಗೆ ಆ, ಉತ್ತೇಜನ ಕೊಟ್ಟು ಇದನ್ನ ಭರಸೆ ಅಂತ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಅದ್ರ ಫಲವಾಗಿ ಇವತ್ತು ದಾಸಣ್ಣವ್ರ ಅಂಕಿ ಅಂಶಗಳಿಗೆಲ್ಲ ಹೇಳಿದ್ರೆ ಪುನಃ ಪುನಃ ಮತ್ತೆ ನಾವು ಹೇಳೋದ್ ಬೇಡ.
ಬಿಡಬಾರ್ದು. ಮನವರಿಕೆ.
ನಮ್ಮ ಸೇವಾ ಸಮಿತಿಯ ಸದಸ್ಯರು ಈ ಒಂದು ಜವಾಬ್ದಾರಿನ ವಹಿಸ್ಕೊಂಡ್ರು. ಯಾರು ಮಾಡ್ಬೇಕು ಅಂತ ತೀರ್ಮಾನ ಲಾಸ್ಟ್ ಕಳೆದ ವಾರ ತಗೊಂಡಾಗ ನಮ್ಮ ಎಲ್ಲಾ ಸ್ನೇಹಿತರು ಮುಖಂಡರುಗಳು, ಯಳಂದೂರು ತಾಲೂಕು ಮುಖಂಡರುಗಳು ಸೇರಿ ಏನು ಮೊನ್ನೆ ಅಂಬೇಡ್ಕರ್ ಜಯಂತಿಯನ್ನು ಯಶಸ್ವಿ ಮಾಡಿದಂತ ಒಂದು ತಂಡ ಪ್ರತಿ ಗ್ರಾಮದಿಂದ ಇಬ್ಬಿಬ್ರು ಸಂಚಾಲಕರು ಮಾಡ್ಕೊಂಡಿದ್ರು. ಆ ತಂಡಕ್ಕೆ ಈ ಒಂದು ಜವಾಬ್ದಾರಿಯನ್ನು ವಹಿಸಿದ್ವಿ. ಆ ತಂಡ ಇವತ್ತು ಪ್ರತಿ ಗ್ರಾಮಗಳಿಗೂ ತೆರಳಿ ಯಾರ್ಯಾರು ಬಿಟ್ಟೋಗಿದ್ದಾರೆ ಅಥವಾ ಎಲ್ಲಿ ಮಡಿಕೇರಿ ಕೆಲ್ಸಕ್ಕೆ ಹೋಗಿರ್ಬೋದು ಅಥವಾ ಊಟಿ ಕೆಲ್ಸಕ್ಕೆ ಹೋಗಿರ್ಬೋದು, ಬೆಂಗಳೂರು ಕಡೆ ಹೋಗಿರ್ಬೋದು, ಅವ್ರನ್ನೆಲ್ಲ ಗುರ್ಸಿ ಕರೆಯ ಕರ್ಸಿ ಅವ್ರನ್ನ ಒಂದು ನಮ್ಮ ಜ- ಗಣತಿ ಒಳಗೆ ಸೇರಿಸ್ಬೇಕು ಅನ್ನೋ ಕಾರಣಕ್ಕೆ ಪ್ರತಿ ಊರಲ್ಲೂ ಕೂಡ ಕೂತ್ಕೊಂಡು ಅವ್ರಿಗೆ ಮೋಟಿವೇಟ್ ಮಾಡೋಂಥ ಕೆಲಸನ ಅವ್ರಿಗೆ ಕೆಲಸ ಮಾಡಿದೆ. ಅದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಈ ಸಂಖ್ಯೆ ನಿಮ್ಗೆ ತೋರ್ಸೋದ್ರ ಸಂಖ್ಯೆ ನಮ್ಮ ಯಳಂದೂರು ತಾಲೂಕಿನಲ್ಲಿ ನೈಂಟಿ ಫೈವ್ ಪರ್ಸೆಂಟ್.
ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಒಂದು ಸಮೀಕ್ಷೆ ಮಾಡಿದ್ದೀವಿ. ಹೇಗೆ ಅಂತ ಹೇಳಿದ್ರೆ, ಸುಮಾರು ಒಂದು ವಾರದ ಕೆಳಗಡೆ ಅರವತ್ತು ಪರ್ಸೆಂಟ್ ಮಾತ್ರ ಆಗಿದೆ, ನಲವತ್ತು ಪರ್ಸೆಂಟ್ ಇನ್ನೂ ಕೂಡ ಆಗಿಲ್ಲ ಅಂತ ಹೇಳಿ ವರದಿ ಆದ ನಂತರ ಎಚ್ಚೆತ್ಕೊಂಡು ನಮ್ಮ ನಾಯಕರುಗಳು ಮತ್ತೊಂದು ಮತ್ತೊಂದು ನಮ್ಮ ತಿರ್ಗಾ ಸಂಘ ಸಂಸ್ಥೆಗಳನ್ನವರು, ನಮ್ಮ ಯುವಕ ಸಂಘದವರು ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಅಂಬೇಡ್ಕರ್ ಸೇವಾ ಸಮಿತಿ ಮತ್ತೊಂದು ಮತ್ತೊಂದು ಹೀಗೆಲ್ಲ ಮಾಡಿ ಪರ್ಟಿಕ್ಯುಲರ್ ಆಗಿ ಆದಿ ಕರ್ನಾಟಕ ಜನಾಂಗದ ಮಾತ್ರ ನಾವು ಇವತ್ತು ಅಂಕಿಅಂಶನ ಯಳಂದೂರು ತಾಲೂಕಿನಿಂದ ಭಾಗದಿಂದ ನಾವು ಪಡೆದಿದ್ದೀವಿ. ಒಂದು ಸರ್ಕಾರದಲ್ಲಿ ನೇಮಕ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ಯಾರ್ಯಾರು.
ನೂರ ಐವತ್ತು ಕುಟುಂಬ ನೂರ ಇಪ್ಪತ್ತಾಗಿತ್ತು ಶನಿವಾರದವರೆಗೆ, ಇನ್ನೂ ಮೂವತ್ತು ಕುಟುಂಬ ಅಲ್ಲಿ ಬಾಕಿ ಇದೆ. ಆ ಶಿಕ್ಷಕರಿಗೆ ಅನಾರೋಗ್ಯ ಆಗಿತ್ತು, ಹಾಗಾಗಿ ಮತ್ತೆ ನೋಡಲ್ ಆಫೀಸರ್ಗೆ ಹೇಳಿ ಬೇರೆ ಶಿಕ್ಷಕರನ್ನಲ್ಲಿ ನೇಮಿಸಿ ಮುಂದುವರಿಸಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಹೊನ್ನೂರು ಮತ್ತು ಬೀಚಳ್ಳಿ ಆರ್ನೂರ ಎಂಬತ್ತ ಮೂರು ಕುಟುಂಬ, ಆರ್ನೂರ ಎಪ್ಪತ್ತೈದು ಕುಟುಂಬ ಆಗಿದೆ. ಇನ್ನು ಎಂಟು ಕುಟುಂಬ ಬಾಕಿ ಇದೆ ಅಂತ ಶಿಕ್ಷಕರ ವರದಿ ಪ್ರಕಾರ. ಕೆಸ್ತೂರು ಗ್ರಾಮ ಆರ್ನೂರ ಐವತ್ತು ಐವತ್ತು ಕುಟುಂಬ, ಆರ್ನೂರ ಮೂವತ್ತೈದು ಕುಟುಂಬ ಆಗಿದೆ, ಇನ್ನೂ ಹದಿನೈದು ಕುಟುಂಬ ಬಾಕಿ ಇದೆ. ಮಲ್ಲಿಗಹಳ್ಳಿ ಇನ್ನೂರ ಇಪ್ಪತ್ನಾಲ್ಕು ಕುಟುಂಬ ಆಗಿರ್ತಕ್ಕಂಥದ್ದು ಇನ್ನೂರ ಇಪ್ಪತ್ತು, ಬಾಕಿ ನಾಲ್ಕು ಕುಟುಂಬ.
ಕಟ್ಟವಾಡಿ ನೂರು ಕುಟುಂಬ, ತೊಂಬತ್ತಾರು ಕುಟುಂಬ ಆಗಿದೆ.
ಇದಾಗಿತ್ತು ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.